J D S J D ಎಸ್ನ ಮುಡಾ ಅಸ್ತ್ರಕ್ಕೆ ಕಾಂಗ್ರೆಸ್ನಿಂದ ಡಿನೋಟಿಫೈ ಪ್ರತ್ಯಸ್ತ್ರವನ್ನು ಬಳಸಲಾಗ್ತಾ ಇದೆ. ಓಹೋ, ನಮ್ಮ ಮೇಲೆ ನೀವು ಮುಡಾಸ್ತ್ರ ಬಳಸ್ತಾ ಇದ್ದೀರಾ, ನೀವು ನೀವು ಮುಖ್ಯಮಂತ್ರಿ ಆಗಿದ್ದಾಗ ಏನು ಮಾಡಿದ್ರಿ ನಮಗೆ ಗೊತ್ತಿಲ್ವಾ ಅಂತ ಇದೀಗ ಕಾಂಗ್ರೆಸ್ ಕೂಡ ಅಸ್ತ್ರವನ್ನು ಹಿಡ್ಕೊಂಡು ಕೂತಿದೆ. ಇದೀಗ HD kumaraswamy ಅವರ ಕೊರಳಿಗೆ ಬೆಂಗಳೂರಿನ ಮಠದಹಳ್ಳಿಯ ಕೇಸ್ ಕೂಡ ಸುತ್ತಕೊಳ್ಳುತ್ತಾ ಈಗ ಅಂತ. ನೂರಾರು ಕೋಟಿ ಬೆಲೆ ಬಾಳುವಂಥ ಜಮೀನನ್ನು ಡಿನೋಟಿಫೈ ಮಾಡಿಬಿಟ್ರ kumaraswamy ಅವರು. hdk ವಿರುದ್ಧದ ಲೋಕಾಯುಕ್ತ ತನಿಖೆಗೆ ಚುರುಕು ಮುಟ್ಟಿಸಬೇಕು ಅಂತ ಕೂಡ ಒಂದು ಪ್ಲಾನ್ ನಡೆದಿದೆ. ಲೋಕಾಯುಕ್ತ ತನಿಖೆ ನಡೀತಾ ಇದೆ ಅವತ್ತಿಂದಾನು ಕೂಡ. ಅದರಲ್ಲಿ ಬಳ್ಳಾರಿಯ ಮೈನಿಂಗ್ ಪರ್ಮಿಷನಿಂದ ಹಿಡ್ಕೊಂಡು ಇದೇ ರೀತಿಯಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ ಇವರು ಅಂತ ಅನೇಕ ದೂರುಗಳಿವೆ. ಈ ಆ ಒಂದು ದೂರು ಅದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನಿಖೆ ಇದಕ್ಕೆ ಸ್ವಲ್ಪ ವೇಗ ಕೊಡಬೇಕು ಅಂತ ಕೂಡ ಒಂದು ಪ್ಲಾನ್ ನಡೀತಾ ಇದೆಯಾ? ಡಿನೋಟಿಫೈವನ್ನು ಮಾಡಿ ಒಂದು ಎಕರೆ ಹನ್ನೊಂದು ಗುಂಟೆಯಷ್ಟು ಜಮೀನನ್ನು ಹೊಡ್ಕೊಂಡ್ರಿ ಇವರು ಅಂತ ಕೂಡ ಆರೋಪ ಇದೆ. ಮುಖ್ಯಮಂತ್ರಿ ರಾಜೀನಾಮೆ ಕೇಳುತ್ತಿರುವ ಮುಡಾ ಮುಡಾ ರಾಜೀನಾಮೆ ಕೊಟ್ಬಿಡಿ ಸಿದ್ದರಾಮಯ್ಯನವರು ಅಂತ kumaraswamy ಅವರು ಕೇಳ್ತಾ ಇದ್ದಾರಲ್ಲ, kumaraswamy ಅವರೇ ಮೊದಲು ರಾಜೀನಾಮೆ ಕೊಡಬೇಕು ಅಂತ ಕೂಡ ಒಂದು ಆಗ್ರಹ ಕೇಳಿ ಬಂದಿದೆ. ಈ ಡಿನೋಟಿಫಿಕೇಶನ್ನ ಸುಳಿಯಲ್ಲಿ ಇದೀಗ hdk ಅವ್ರು ಹೇಗೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದ್ರೆ, ಆ ಆರೋಪ ಇರತಕ್ಕಂಥದ್ದು ತಮ್ಮ ಸ್ವಂತ ಅತ್ತೆ ವಿಮಲಾ ಅವರ ಹೆಸರಿಗೂ ಕೂಡ ಇಲ್ಲಿ ಭೂಮಿ ಪರಭಾರೆ ಆಗಿಬಿಟ್ಟಿದೆ. ಯಾವುದೋ ವ್ಯಕ್ತಿಯೊಬ್ಬ ಅರ್ಜಿ ಹಾಕ್ತಾನೆ, ಆತ ಬದುಕಿದ್ದಾನೋ ಸತ್ತೋಗಿದ್ದಾನೋ ಗೊತ್ತೇ ಇಲ್ಲ, ಹೆಸರಿಗೆ ಅರ್ಜಿ ಹಾಕೊಳ್ಳೋದು, ಇವರೇ ಡಿನೋಟಿಫೈಯನ್ನು ಮಾಡಿಸ್ಕೊಳ್ಳೋದು, ಆ ನಂತರ ಅವರ ಅತ್ತೆ ಹೆಸರಿಗೆ ಅವರ ಅತ್ತೆ ಹೆಸರಿಗೆ ಜಿ ಪಿ ಎ ಮಾಡಿಸ್ಕೊಳ್ಳೋದು, ಆಮೇಲೆ ಕ್ರಯ ಕೂಡ ಮಾಡಿಸ್ಕೊಳ್ಳೋದು. ಬೆಂಗಳೂರಿನ ಆರ್ ಟಿ ನಗರದ ಗಂಗೇನಹಳ್ಳಿಯಲ್ಲಿರ್ತಕ್ಕಂಥ ಭೂಮಿ ಅದು. Survey number seven bar one B, seven bar one C, seven bar one D ಇಲ್ಲಿರ್ತಕ್ಕಂಥ ಜಮೀನು ಒಂದು ಎಕರೆ ಹನ್ನೊಂದು ಗುಂಟೆ ಭೂಮಿ ಪರಭಾರೆ ಮಾಡಿರುವಂಥ ಆರೋಪ ಇದೆ. ಮಠದ ಹಳ್ಳಿ ಡಿನೋಟಿಫೈಗೆ kumaraswamy ಅವರ ಸೂಚನೆ ಇತ್ತು ಅಂತ ಹೇಳ್ತಾರೆ. ರಾಜಶೇಖರಯ್ಯ ಎನ್ನುವವರ ಪತ್ರದ ಆಧಾರದ ಮೇರೆಗೆ ನೋಟಿಫೈ ಕೈ ಬಿಟ್ಟುಬಿಡಿ ಅಂತ ಹೇಳಲಾಗುತ್ತೆ. ಇದನ್ನು ಹೇಳಿದವರು ಅವತ್ತಿನ ಸಿ ಎಂ ಆಗಿದ್ದಂಥ ಬಿ ಎಸ್ ಯಡಿಯೂರಪ್ಪನವರು. ಡಿನೋಟಿಫೈ ಆಗಲ್ಲ ಅಂತ ಅಧಿಕಾರಿಗಳು ರಿಪೋರ್ಟ್ ಕೊಡ್ತಾರೆ. kumaraswamy ಅವರ ಅತ್ತೆ ವಿಮಲಾಗೆ ಒಂದು ಎಕರೆ ಹನ್ನೊಂದು ಗುಂಟೆ ಜಮೀನನ್ನ ಖರೀದಿ ಮಾಡ್ಕೊಳ್ತಾರೆ. ಆಮೇಲೆ ಇವರು ಜಿ ಪಿ ಆಮೇಲೆ ಖರೀದಿ ಎಲ್ಲ ನಡೆಯುತ್ತೆ. ನಂತರ ಪುತ್ರ ಚೆನ್ನಪ್ಪ ಅವರಿಗೆ ಭೂಮಿ ಹಸ್ತಾಂತರ ಆಗುತ್ತೆ. kumaraswamy ಅವರ ಮಾವ ದಿವಂಗತ ಟಿ ಸೀತಾರಾಮ್ ಇವರಿದ್ರಲ್ಲ, ಇವರ ಮಗ ಚೆನ್ನಪ್ಪ ಅರವತ್ತು ಲಕ್ಷ ರೂಪಾಯಿಗಳಿಗೆ ಭೂಮಿ ಕೊಡಲಾಗಿದೆ ಅವರಿಗೆ ಅಂತ ಕೂಡ ಆರೋಪ ಕೇಳಿ ಬಂದಿದೆ.